ಇನ್ನೊಂದು ಉಳ್ದೈತಿ ನೋಡ್ರಿ ಪ್ರಶ್ನೆ.
ಅದು ಒಂದ ಉಳ್ದೈತಿ.
ಏನಂತ ಹೇಳಿ?
ಹಾ,
ಗಂಡಗ ಹೆಂಡತಿ ಏನು ಕೂನ ಕೊಟ್ಟಾಳ,
ನಿನ್ನೆ ಹೇಳೋದು ಅದ ಹತ್ತೈತಿ ದಾಣಿಗೆ ದಾಣಿಗೆ.
ಇದು ಒಂದು ಕೂನ್ ಉಳ್ದದ ರೀ. ಗಂಡಗೊಂದು ಕೂನ ಕೊಟ್ಟಾಳಕ್ಕೆ ಕೊಡ್ಲಾರ್ದ ಬಿಟ್ಟಿಲ್ಲ.
ಯಾವಾಗ
ಯಾವ ಸೀತಾನ ಲಂಕಾಕ್ಕೆ ಹೋದ ಬಳಕ ತಪಾಸ್ ತೆಗಿಲಕ್ಕೆ ಹೋಗಿದ ಹನುಮಂತ.
ಯಾವ ರಾವಣ ಹಾ,
ತಪಾಸ್ ತೆಗಿಲಕ್ಕೆ ಹೋದ.
ಏನ್ ಹೇಳ್ತಾನ?
ತಪಾಸ್ ತೆಗಿಲಕ್ಕೆ ಹೋದಾಗ ಅಲ್ಲಿ ಒಂದು ದಗದಾಗೈತ್ರಿ.
ಹಾ, ಏನ್ ಹೇಳ್ತಾನ ಸೀತಾಗ?
ನಾನು ರಾಮನ ಭಕ್ತ, ರಾಮನ ಕಡೆ ಬಂದು ನಿನ್ನ ಹುಡುಕ್ಯಾಡ್ಲಾಕ ನಾ ಹನುಮಂತದನಿ, ನಿನ್ನ ಶೋಧ ಓದ ಕುಣವದನಿಗೆ ತೋರಿಸವದನಿ, ಅದಕ್ಕೆವ ನಾ ರಾಮನ ಭಕ್ತದೀನಿ ಅಂದ.
ನೀನು ಹುಡುಕಾಡ್ಲಕ್ ಬಂದಾನೆ, ಹನುಮಂತದಾನೆ. ಅದಕ್ಕೆ ಅವಾಗ ಏನ್ ಹೇಳ್ತಾಳ ಸೀತಾ?
ಈಕೆ ಹೇಳ್ತಾಳ್ರಿ ಸೀತಾ, ಏ ನೀ ಯಾರದಿ ಅನ್ನೋ ನಂಗೆ ಗೊತ್ತಿಲ್ಲ, ನಿನ್ನಂಥವ್ ರಾಕ್ಷಸರ ರಾವಣನ ಲಂಕಾದೊಳಗೆ ಹೊತ್ತು ಹೊಂಟ ಹೊತ್ತು ಮುಣುಗುಳ್ದ ಚಪ್ಪನ ಹಾದು ಹೊಂಟಾವ.
ಹಾ, ನಿನ್ನ ಹಾ ಹಾ ರಾಮ ಆಗಿ ಬರ್ತಾವ, ರಾವಣ ಆಗಿ ಬರ್ತಾವ, ರಾಮನ ಗಟ್ಲೆ ಆಗಿ ಬರ್ಲಾತ್ಯಾವ.
ಹೋಮ ನಾನ ರಾಮ ತಿಳ್ಕೊತ ಬರ್ತಾವ, ನಿನ್ನ ಹೆಂಗೆ ರಾಮನ ಭಕ್ತತ ತಿಳಿಲಿ ಅಂದಾಗ ಇದನ್ನ ಹೋಗಿ ಮಾತು ಹೇಳ್ದ ಯಾವ ಹನುಮಂತಿದ್ದವ ರಾಮಗ.
ನಾ ಹೆಂಗ್ ತಿಳಿಲಿ? ಹಾ ಹೇಳ್ದ.
ಅವಾಗ ರಾಮ ಅಂದ, ಏನು ಮಾಡ್ರು ಆಕಿ ನನಗೆ ಇಂಥವ್ ರಾಕ್ಷಸ ಭಾಳ ತಿರುಗಲತ್ಯಾವತ್ತ, ಹಿಂಗೆ ಸೀತಾ ಒಪ್ಪಗೋಳಾಗಿಳ ಅಂದಾಗ ಆವಾಗ ಅಂದಿವ, ಹಂಗೇನಿಲ್ಲದ ಹನುಮಂತ, ಸೀತಾ ನನಗೊಂದು ಕೂನ ಕೊಟ್ಟಾಳ.
ಹಾ ಹಾ ಏನತ್ತ? ಹಾ ನನಗೊಂದು ಖೂನ ಕೊಟ್ಟಾಳ.
ಏನಂತ ಹೇಳಿ, ಈಗ ನಾವು ಸಿಕ್ಕೇದ ಉಂಗುರತ್ತೀವು, ಹೊನ್ನುಂಗುರತ್ತೀವು, ಈಗ ನಾನಾ ಥರ ಉಂಗುರ ಹೆಸರು ಬೇರೆ ಇಟ್ಟಿವು, ಅದು ಹೊನ್ನುಂಗುರ ಅಂತ ಹೇಳಿ ನನಗೊಂದು ಉಂಗುರ ಕೊಟ್ಟಾಳಕಿ, ತಗೋ ಇದನ್ನ ಉಂಗುರ ಓದ ಕೂಡು ಸೀತಾನ ಕೈಯಾಗ, ಇದನ್ನು ತೋರಿಸಿ ಅಂದ್ರೆ ನೀನೇ ರಾಮನ ಭಕ್ತತ್ತು ಒಪ್ಪತಾಳಕಿ.
ಹಾ ಹಾ ಅತೀವ. ಹಾ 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 ತೋರ್ಸಿ ಖೂನ ಹಿಡಿತಾಳ.
ಕೂನ ಹಿಡಿತಾಳ, ಇದ ನಿನ್ನ ಕೂನ ಕೊಟ್ಟ ಇದೀವಿ ನಾವು.
ಹಾ ಇನ್ನ ಕೊಡ್ತಾರ ಕರೆ.
ಈಗಿನ ಟೈಮ್ದೊಳಗನು ಕೊಡ್ತಾರ, ಸಾಕರ್ ಪುಡ ಮಾಡ್ತಾರೆ, ಈಗ ಉಂಗುರ ಹಾಕ್ತಾರ, ಕರೆ ಈಗ ಹಾಕೋದು ಬಿಟ್ಟಾರಿ ವಿಶೇಷ.
ಹಾ ಹಾಕ್ತಾರ, ವಿಶೇಷ ಹಾಕಂಗಿಲ್ಲ.
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ, ಏ ಯಾಕ ಬಂದಿದ್ಯೋ ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾ ಬಂದು ಇರುವುದು ಯಾವ, ಕರಿಲಾರದೆ ಬರಬಾರದು ಬಂದು ಇರುವುದು.
ಯಾಕ ಯಾವಲ್ ಏ ಯಾಕ ಬಂದಿರೋ ಎಲ್ಲಿ, ನಿನ್ನ ಯಾರ ಕರಿಸರೋ ಬ್ಯಾಲಿ? ಏ ಯಾಕ ಬಂದಿರೋ ಎಲ್ಲಿ, ನಿನ್ನ ಯಾರ ಕರಿಸರೋ ಬ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬಂದರದು ಬಂದ ಇರುವುದು ಯಾವಲ್ಲಿ? ಆ
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವ, ಅಸ್ಥಿರ ಶರೀರಂದಿ ನಿತ್ತ ಹೇಳವ ಯಾವ, ನವದ್ವಾರ ಶಕ್ತಿ ಕೋಲಿ ಬಂಧು ಆರೋಪ್ಯಾದಿ, ನವದ್ವಾರ ಶಕ್ತಿ ಕೋಲಿ ಬಂಧು ಆರೋಪ್ಯಾದಿ, ಏ ಬಾರೋ ಜೀವಾನಿ ಮಾಡೋ ಸೇವಾ ಸುಳ್ಳ ತಿರುಗಿದರೆ ಖಾಲಿ, ಬಾರೋ ಜೀವಾನಿ ಮಾಡೋ ಸೇವಾ ಸುಳ್ಳ ತಿರುಗಿದರೆ ಕಾಲಿ.
ಖಾಲಿಯ ಅಲ್ಲಿಯ ಖಾಲಿಯ ಅಲ್ಲಿ ಇಲ್ಲಿ ಅದು ಇಲ್ಲಿ ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ. ಅಥಣಿಯ ಊರಲ್ಲಿ ದಿನ ಹುಟ್ಟತಾವ್ರಿ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು
ನಿಖಾಲಿ.
ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ. ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲ್ಲಿ.
ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ?
ಆ ಯಾಕ ಬಂದಿರೋ ನಿನಗ್ಯಾರ ಕರಿಸ್ಯಾರೋ ಪ್ಯಾ?
ಎಲ್ಲಿ
ಕರಿಲಾರದೆ ಬರಬಾರ ಬಂದು ಇರುವುದು
ಯಾವಲ್ಲಿ?
ಕರಿಲಾರದೆ ಬರಬಾರದು ಬಂದು ಇರುವುದು
ಯಾವಲ್ಲಿ?
ಇದೋ ಇಲ್ಲಿ ನಿನಗ್ಯಾರ ಕರಿಸ್ಯಾರೋ ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ?
ಎಲ್ಲಿಯ ಪ್ಯಾಲಿಯ?
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿದ್ಯೋ ಇಲ್ಲಿ ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ ಇಲ್ಲಿ ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವ?
ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿರೋ ಎಲ್ಲಿ ಅಯ್ಯೋ ಯಾರ ಕರಿಸರೋ ಪ್ಯಾಲೆ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು.
ಇರುವುದು ಯಾವಲ್ಲಿ?
ಮೌವನಪ್ಪ ಹಜೂರವರು ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ, ಅವ್ರಿಗೆ ಅದ್ರ ತುಂಬ ಆಭಾರಿಯಾಗಿದ್ದೀನಿ.
ಹಾ ಅದೇ ಖರ್ಚ್ನ್ಯಾಗ ಬರ್ತಾರ.
ಮ ನಮಗೆ ಲಯ ಇದ್ದಾಗ ಅವ್ರಿಗೆ ಲಯ ಹೇಳ್ತೈತಿ.
ಹಾ
ನಾನಿಂದ ಬಂದಿದಿ ಇಲ್ಲಿ ನಿಂದ ನೀನು ಅರಿಯವ, ನಾನಿಂದ ಬಂದಿದಿ ನಿಂದ ನೀನು ಅರಿಯ, ನನ್ನ ಸಂಗ್ಯಾಕ ಬೇಡವ ಅಲ್ಲಿ ಬಿಟ್ಟ ಮೇಲ
ಬಂದಿದೆಯಲ್ಲಿ ಅಲ್ಲಿ ಬಂದಿದೆಯಲ್ಲಿ ಅಲ್ಲಿ ಸಂಗ್ಯಾಕ ಮೇಲೆ ಹೋಗವ ಯಾವಲ್ಲಿ,
ಸೀರೆ ಸಂಗ್ಯಾಕ ಬೇಡವ ಅಲ್ಲಿ ಬಿಟ್ಟ ಮೇಲ ಹೋಗವ.
ಹೋಗವ ಯಾವಲ್ಲಿ,
ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳಾಗ ಬ್ಯಾಡ, ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳಾಗ.
ಅಲ್ಲಿ ಆಗ ಬೇಡ ಪ್ಯಾಲೆ ನೀ ತಿಳಿವಲ್ಲಿ ಬೇಡ ಪ್ಯಾಲೆ. ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರು ಪ್ಯಾಲೆ, ಏ ಯಾಕ ಬಂದಿರೋ ಎಲ್ಲಿ ನಿನ್ನ ಯಾರ ಕರಿಸರು ಪ್ಯಾಲೆ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ. ಅದಕ್ಕೇನು ಹೇಳ್ತಾರೋ, ಎಲ್ಲ ಮಿದ್ದಕ್ಕಿ ತಾನ ಹೋಗ್ಯಾಳತ್ತ ಜಮದಾಗ ನೀನು ಆಗತನಂತ ಹೇಳಿ.
ಹಾ ಎಲ್ಲಿ? ಹಾ ಹಾ ಹಾ
ಅದಕ್ಕೆ ಮೊದಲಿನ ವ್ಯವಹಾರ ಗೊತ್ತಿಲ್ಲ ಅವಂಗ.
ನಿನಗ ಮೊದಲಿನ ಯಾವಾರ ಇನ್ನ ತಿಳಿದಿಲ್ಲ.
ಸುಮ್ಮ ಇಲ್ಲಿ ಹಿಡ್ದು ಈ ಕಡೆ ಅದೀನಿ, ಎಲ್ಲಮ್ಮ ಹೋಗಿಲ್ಲ ಆಕೆ.
ಈ ಕಡೆ ಅದೀನಿ, ಇದ್ರ ಅಚ್ಚಿ ಅಕ್ಕಿ ದಗದ ಬ್ಯಾರೆ ಐತಿ.
ಹೆಂಗ?
ಯಾವ ಶಿವ ಪಾರ್ವತಿ
ಹಾ ಹಾ
ಚಿದಾನಂದಣ್ಣವರು ಆರ್ಯನವ್ರು ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರೆ, ಅವ್ರಿಗೆ ಆದ್ರೂ ತುಂಬ ಆಭಾರಿಯಾಗಿದ್ದೀನಿ.
ಅದನ್ನ ತಿಳಿಸಿ ಕೇಳೊಂದಿಟ್ಟ ಕಾಮಗ ತಿ ಹಾ ಹಾ ಶಿವ ಪಾರ್ವತಿ ಗೊತ್ತಿದ್ರು ಏನತ್ತ
ಪಕ್ಕ ಹೇಳ್ತಾನೆ ಕೇಳ. ಒಂದಾನೊಂದು ಟೈಮ್ದೊಳಗೆ ಶಿವಶಕ್ತಿ ಅಂದ್ರೆ ಶಿವ ಪಾರ್ವತಿ ಗದಿ ಮೇಲೆ ಕೂತಿದ್ರು. ಎಲ್ಲಮ್ಮನ ಕೇಳ್ತಾರೆ, ನೀನು ಯೌವನಕ್ಕೆ ಬಂದಿ ತಂಗಿ, ನಿನ್ನ ಲಗ್ನ ಮಾಡ್ಬೇಕಾಗೈತಿ, ಎಂಥ ವರ ನಿನಗೆ ಬೇಕ?
ಬಂದದಿ, ಹಾ ಹಾ ಬೇಕ್.
ಅವಾಗ ಎಲ್ಲಮ್ಮ ಹೇಳ್ತಾಳ, ಮೈ ಮ್ಯಾಲ ಮುತ್ತ ರತ್ನ ತೊಟ್ಟಿರಬಾರ್ದ, ಹುಟ್ಟಿರಬಾರ್ದ, ಸಿಂಹಾಸನ ಮ್ಯಾಲ ಕುಂಡ್ರಬಾರ್ದ, ಅವ ರಾಜ ಆಗಿರಬಾರ್ದ, ಕ್ಯಾಮಿ ಅರಿಬಿ ತೊಟ್ಟಿರ್ಬೇಕು, ರುದ್ರಾಕ್ಷಿ ಮಾಲೆ ಹಾಕಿರ್ಬೇಕು, ಜಡಿ ಆರು ಗುಣ ಅಳದಿರ್ಬೇಕ, ಮೂರು ಗುಣ ತಿಳಿದಿರ್ಬೇಕ, ಜಡಿ ತೊಗೊಂಡು ನೆತ್ಯಾಗ ಕಟ್ಟಿರ್ಬೇಕ.
ಏನತ್ತ? ಹಾ ಹಾ ಬೆಳ್ಳಿ ಬಂಗಾರ, ಹೌದು ಹೌದು, ಹಾ ಹಾ ಖರೆ ಐತ್ಲ. ಹಾ ಆರು ಗುಣ, ಹಾ ಹಾ ಖರೆ ಐತ್ಲ. ಹಾ ಹಾ
ಅಂಥವ ಇದ್ದಂದ್ರ ನಾ ಲಗ್ನ ಮಾಡ್ಕೋತಾನಂದಳಕಿ.
ಅಂತ ಇಲ್ಲಿ ಅವ ಸಿಗವದಾನ.
ಇವ್ರಂದ್ರು ಇಂಥವ್ ಯಾವ ಸಿಗಾವ ಅಯ್ಯವ್ವ ನಿನ್ನ ಕರಾರ್ ದೊಡ್ಡದವ್ರು ಅಂದ್ರವ್ರು, ಇಂಥವ್ನ ಎಲ್ಲಿ ತರುದ?
ಹಾ ಹಾ ಹೌದು ಹೌದು. ಅವಾಗ ಹಾ
ಅವಾಗ ಏನು ಮಾಡಿವ್ರ, ಎಲ್ಲ ದೇವತೆಯರಿಗೆ ಆವಾಹನ ಕೊಟ್ರ.
ಹಾ ಅಂದ್ರೆ ಆಮಂತ್ರಣ ಕೊಟ್ರೆ ಹಾ ಹಾ
ಏನಂತ ಹೇಳಿ, ನಮ್ಮ ಮಗಳಿಗೆ ಯೌವನಕ್ಕೆ ಬಂದಳು ಲಗ್ನ ಮಾಡೋರ್ದಿವು, ಮತ್ತು ಯಾರ್ಯಾರು ಅದಿರ್ಲೆ ಸಾಧುರ ಸಂತರ ಋಷಿ ಮುನಿಗಳ ರಾಜಗಳ ಯಾರ್ಯಾರು ಅದಿರಿ ಬರ್ರಿ ಅಂತೇಳಿ ಕರೆಸಿದಾಗ ಸಿಂಹಾಸನ ಹಾಕಿ ಕುಣಿಸಿದ್ರಿ.
ಹಾ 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 ಯಾರ್ದಿರಿ? ಹಾ ಎಲ್ಲಾರ್ದು ಬರ್ರಿ ಹಾ
ಹಿಂಗ ಈ ಕಡೆ ಇಪ್ಪತ್ತ ಈ ಕಡೆ ಇಪ್ಪತ್ತ ಸಿಂಹಾಸನ ಹಾಕಿ ಕುಣಿಸಿದಾಗ ಕಾರ್ತಿಕ ವೀರಾರ್ಜುನ ಬಂದ, ನಾನಾ ಥರ ಎಲ್ಲ ದೇವತೆಯರು ಬಂದಾರ.
ಎಲ್ಲಾರನು ಹಾ ಹಾ. ಕಾರ್ತಿಕ್ ವೀರಾರ್ಜುನ ಬಂದ, ಎಲ್ಲರೂ ಬಂದಾರ.
ಎಲ್ಲಾರು ಬಂದಾಗ ಲಗ್ನ ಆಗ್ಲಾರ್ದಂಥವ್ ನಿನ್ನ ಜಮದಗ್ನಿ ಅವನು ಬಂದು ಕೂತದನ ಕುರ್ಚಿದ ಮ್ಯಾಗ.
ಹಾ ಹಾ. ಹಾ. ಅವನು ಬಂದಾನ.
ಏ ಆಶೆ ಇದ್ದಿದ್ದಿಲ್ಲ ಇವಂಗ,
ಅವನು ಬರಾವಲ್ಲ ಬಿಡಾವಲ್ಲ, ಅವಾಗ ಯಾಕೆ ಅಲ್ಲಿ ಬರ್ಬೇಕು?
ಅವ ಯಾಕೆ ಬಂದು ಅಕ್ಕಿ ತಕ್ಕ
ಹಾ, ಮ ನಿನಗದು ಆಶಾನ ಇಲ್ಲಲ್ಲ.
ಆಶೆ ಇಲ್ಲಲ್ಲ, ಬರಬಾರ್ದಲ್ಲ ನೀ.
ಹಾ. ಖರೆ ಐತಿ.
ಯಾವಾಗ ಬಂದವ ಅಲ್ಲಿ ಕೂತ ನೋಡು, ಕೊಳ್ಳ ಕೈಯಾಗ ಒಂದು ಮಾಲಿ ಹಿಡ್ಕೊಂಡು ಪೇರಿ ಹಾಕ್ಲಕ್ ಹತ್ತಳ.
ಹಾ. ಹಾ.
ಅವಾಗ ಬೇಕಾದ ನಾ ಹುಡುಕ್ಯಾಡ್ಕೋತನಂತ ಹೇಳಿ ಕ್ಯಾಮಿ ಅರಿಬಿ ತೊಟ್ಟಿತ್ತು, ಕೊಳ್ಳಾಗ ರುದ್ರಾಕ್ಷಿ ಹಾಕಿತ್ತು.
ಏನತ್ತಾಳ? ಹಾ. ಹಾ. ಖರೆ ಐತ್ಲ.
ಅನಾಂಡ್ಲೆ ಇದ ನನಗೆ ತಕ್ಕ ವರಾತು ಕೊಳ್ಳಾಗ ಮಾಲಿ ಹಾಕಿಳಕ್ಕೆ.
ಹಾ.
ಅವಾಗ ಆಕಿನಾಗೆ ಬಂದಿಲ್ಲ, ನೀನಾಗೆ ಬಂದಿ ಆಕಿ ತಕ್ಕ.
ಮೊದಲು ನೀ ಹೋಗ್ಯದಿ, ನೀ ಹೋಗ್ಯದಿ. ಹಾ ಹಾ.
ಇವ್ ಬಂದಾನ್ರಿ ನಮ್ಮಲ್ಲಿ ನಿಮ್ಮವ್ವ ಓಡಿ ಹೋಗ್ಯಾಳ ಅವನ ಸಂಗಾಟತ್.
ನೀವು ಬಂದಾನ. ಹಾ ಹಾ ಹಾ.
ರೇಣುಕಾ ಚರಿತ್ರೆ ಓದಿ ನೋಡ.
ಇವ ಓದಾವ ಅಲ್ಲಿ ಇವ ಉಫ್ ಅಂತ ಓದಾವ.
ಹಾ, ಓದಾಮಲ್ಲ ಓದಾವ ಅಂತ ಹೇಳ್ತೀರಿ, ಅದಕ್ಕೆ ಹಂಗೇನಿರಂಗಿಲ್ಲಪ್ಪ.
ಏನಾತ?
ಎಲ್ಲ ಹೇಳತ್ತೇನ.
ಹಾ.
ಇನ್ನೊಂದು ಮಾತು ಕೊಟ್ಟ ನೋಡ್ರಿ, ಸನ್ಮುಖ
ಏನತ್ತ? ಹಾ, ಸನ್ಮುಖನೊಂದು ಹೇಳ್ಯಾನ.
ಪಾರ್ವತಿ ಅದಕ್ಕೆ ರಕ್ತ ಮಾಂಸ ಹಾಲ ಎಲ್ಲ ತೆಗೆದು ಅಂದಳತ್ತ, ಎಲ್ಲ ತೆಗೆದತ್ತ.
ಹಾ. ಹಾ. ಹಾ.
ಹೆಣ್ಮಕ್ಳಿಗೆ ಶ್ರಾಪ ಕೊಟ್ಟಾನತ್ತವ.
ಹಾ.
ಏನಂತ ಹೇಳಿ?
ನಾನು ಹಾಲು ಕಾರ್ ಅಂದ ಅಕ್ಕಿ ಅಂದಳ.
ಇಲ್ಲ ಇಲ್ಲ, ಹೆಣ್ಮಕ್ಳಿಗೆ ಶ್ರಾಪ ಕೊಟ್ಟಾನತ್ತ. ನನ್ನ ನೆಳ್ಳ ಹೆಣ್ಣಿನ ಮ್ಯಾಲ್ರಿ ಬೀಳಿ, ಹೆಣ್ಣಿನ ನೆಳ್ಳರಿ ನನ್ನ ಮೇಲೆ ಬೀಳಿ, ಏಳೇಳು ಜನ್ಮ ರಂಡ್ಯಾರಾಗಿ ಬಾಳ್ಯವ್ರ ಅಂತೇಳಿ ಶ್ರಾಪ ಕೊಟ್ಟಾನತ್ತವ. ಯಾರ? ಸನ್ಮುಖ.
ಹಾ.
ಈಗ ರಾಂಡಿ ತಾನು ಯಾವಾಗ ಬರ್ತದ ರೀಕಿಗೆ?
ಇವ್ ಶೆಟ್ಯಾನ.
ಮೊದಲು ನೀವು ಹೋಗಬೇಕು ಜಡ್ಡ ನಂಗೆ ಟಕ್ ನಂಗೆ ಅಂತ ಹೇಳಿ. ನೀವು ಹೋದ ಬಳಕ ನನಗೆ ಹೆಸರು ಬರೋದೈತಿ, ನಾ ಹೆಂಗೋ ಏನೋ ಬದುಕಿರ್ತನ.
ಹಾ. ಹಾ.
ಮೂರು ಮೊಳ ಮಣ್ಣಾಗ ಹೋಗವ ಮೊದಲು ನೀ, ಮೊದಲು ನೀ ಹೋಗ್ಬೇಕ, ಆಮೇಲೆ ಆಕಿಗೆ ಹೆಸರು ಬರ್ತೈತಿ.
ನೀ ಹಾ. ಕರೆ ಐತ್ಲ.
ಇಷ್ಟ ಅಂದಾಕಿ ಬಿಟ್ಟಿಲ್ಲ, ಆಕಿನೂ ಒಂದು ಶ್ರಾಪ್ ಕೊಟ್ಟಾಳ.
ಬಿಟ್ಟಿಲ್ಲ. ಏನತ್ತ?
ಒಂದು ವನ ಐತಿ, ಯಾವ್ದ್ರಿ?
ಹಾ. ಪಾರ್ವತಿ ಸರೋವರವನ.
ಪಾರ್ವತಿ ಸರೋವರ ವನ.
ಹಾ.
ಆ ವನದೊಳಗೆ ನಾನು ಅಂತ ಗಣಸು ಹೋದಂದ್ರ ಹೆಂಗಸಾಗಿ ಬರ್ಲಿ ಶ್ರಾಪ್ ಕೊಟ್ಟಾಳಾಕಿ.
ಹಾ. ಹಾ. ಹೋಗಿ ನೋಡ್ರಿ ಬೇಕಾರೆ ನಾಲ್ಕು ಮಂದಿ ಜೋಡ್ನ ಇಲ್ಲ ಹೊರಗೆ ಬರ್ತೀರಿ.
ಒಬ್ಬ ಹಾ
ಮೂರ ಮಂದಿ ರೀ, ಒಬ್ಬ ಅದ್ರಾಗ ಮತ್ ನಮ್ಮವನ ಅದಾನ್ರಿ.
ಅವನು ಮಾತಾಡ್ಲತ್ತಾನ ಭಾಳ ಭಾಳ.
ಅವನ ನಾವು ಎತ್ತಿ ಹಿಡಿಲಾಕತ್ತಿದೀವಿ, ಅವ್ನು ನಮ್ಮನ್ನ ಎತ್ತಿ ಹಿಡಂಗಿಲ್ಲ. ಯಾಕಂದ್ರೆ ಅದು ಹೆಣ್ಣಿನ ಕಳ್ಳ ಹಂಗೈತಿ ಅದ.
ಹಾ ಹಾ. ಬಿರ್
ಹೌದ್ರಲ್ಲೇ.
ಮಗ ಮಗ ಒಂದ್ ಜರ ಹೇಸ್ಕಿ ತಿತ್ತಂದ್ರೆ ಒರೆಸಿ ಕರ್ಕೊಳ್ಳೋದ ಪದ್ಧತಿ ತಾಯಿದ.
ಹುಡುಗನ ಕಾಲು ಒಂದಿಟ್ಟು ಬಿರ್ಸ್ ಕಾಣತೈತಿ ಅದು. ತಾಯಿದೈತಿ.
ಇವ್ ಹಂಗಲ್ರಿ, ಹ ಕುತ್ತಿಗೆ ಮ್ಯಾಗ ಕಾಲು ಕುಡು ಮಗ ಅದಾನ್ರಿ ಇವ.
ಇರ್ಲಿ, ಅದು ಸಣ್ಣ ಮಗ ಐತಿ ಅದು. ಈಗ ಯಾವಾಗ ಕೊಡ್ತಾನೆ ಕೊಡ್ತಾನಲ್ಲ.
ನಾ ಮಾತಾಡೋ ಮಾತು ನೋಡಿದ್ರ ಪರ್ಕೋಣ ಸುಮ್ಮ ಸೂರಿಟ್ಟು ತೆಳಗ್ ಗಪ್ಕೊಂಡಿರ್ಬೇಕು ನೀ ಬಂದು.
ಹಾ. ಅದಕ್ಕೆ ಏನ್ ಹೇಳ್ತಾರೆ ಅವ್ರ ಕವಿಗಳೇ ಹೇಳ್ಯಾರ ತೇರ್ದಾಳ್ದವ್ರ.
ಹಾ, ಕೂನ ಒಂದು ಕೊಟ್ಟರೆ ತಿನ್ನೊಂದು ಉಳ್ದೈತಿ ನೋಡ್ರಿ ಪ್ರಶ್ನೆ.
ಅದು ಒಂದ ಉಳ್ದೈತಿ.
ಏನಂತ ಹೇಳಿ?
ಹಾ.
ಗಂಡಗ ಹೆಂಡತಿ ಏನು ಕೂನ ಕೊಟ್ಟಾಳ,
ನಿನ್ನೆ ಹೇಳೋದು ಅದ ಹತ್ತೈತಿ ದಾಣಿಗೆ ದಾಣಿಗೆ.
ಇದು ಒಂದು ಕೂನ್ ಉಳ್ದದ ರೀ. ಗಂಡಗೊಂದು ಕೂನ ಕೊಟ್ಟಾಳಕ್ಕೆ ಕೊಡ್ಲಾರ್ದ ಬಿಟ್ಟಿಲ್ಲ.
ಯಾವಾಗ?
ಯಾವ ಸೀತಾನ ಲಂಕಾಕ್ಕೆ ಹೋದ ಬಳಕ ತಪಾಸ್ ತೆಗಿಲಕ್ಕೆ ಹೋಗಿದ ಹನುಮಂತ ತಪಾಸ್ ತೆಗಿಲಕ್ಕೆ ಹೋದ.
ಯಾವ ರಾವಣ ಹಾ ಏನು ಹೇಳ್ತಾನ?
ತಪಾಸ್ ತೆಗಿಲಕ್ಕೆ ಹೋದಾಗ ಅಲ್ಲಿ ಒಂದು ದಗದಾಗೈತ್ರಿ.
ಹಾ ಏನು ಹೇಳ್ತಾನ ಸೀತಾಗ?
ನಾನು ರಾಮನ ಭಕ್ತ, ರಾಮನ ಕಡೆ ಬಂದು ನಿನ್ನ ಹುಡುಕ್ಯಾಡ್ಲಾಕ ನಾ ಹನುಮಂತದನಿ, ನಿನ್ನ ಶೋಧ ಓದ ಕುಣಾವ್ ನನಗೆ ತೋರಿಸವದನಿ, ಅದಕ್ಕೆವ ನಾ ರಾಮನ ಭಕ್ತದೀನಿ ಅಂದ.
ನೀನು ಹುಡುಕಾಡ್ಲಕ್ ಬಂದಾನೆ, ಹನುಮಂತದಾನೆ. ಅದಕ್ಕೆ ಅವಾಗ ಏನು ಹೇಳ್ತಾಳ ಸೀತಾ?
ಈಕೆ ಹೇಳ್ತಾಳ್ರಿ ಸೀತಾ, ಏ ನೀ ಯಾರದಿ ಅನ್ನೋ ನಂಗೆ ಗೊತ್ತಿಲ್ಲ, ನಿನ್ನಂಥವ್ ರಾಕ್ಷಸರ ರಾವಣನ ಲಂಕಾದೊಳಗೆ ಹೊತ್ತು ಹೊಂಟು ಹೊತ್ತು ಮುಣುಗುಳ್ದ ಚಪ್ಪನ ಹಾದು ಹೊಂಟಾವ.
ಹಾ ದಿನ ಹಾ ಹಾ ರಾಮ ಆಗಿ ಬರ್ತಾವ, ರಾವಣ ಆಗಿ ಬರ್ತಾವ, ರಾಮನ ಗಟ್ಲೆ ಆಗಿ ಬರ್ಲಾತ್ಯಾವ.
ಒಬ್ಬ ನಾನ ರಾಮ ತಿಳ್ಕೊತ ಬರ್ತಾವ, ನಿನ್ನ ಹೆಂಗೆ ರಾಮನ ಭಕ್ತತ ತಿಳಿಲಿ ಅಂದಾಗ ಇದನ್ನು ಹೋಗಿ ಮಾತು ಹೇಳ್ದ ಯಾವ ಹನುಮಂತಿದ್ದವ ರಾಮಗ.
ನಾ ಹೆಂಗೆ ತಿಳಿಲಿ? ಹಾ ಹೇಳ್ದ.
ಆವಾಗ ರಾಮ ಅಂದ, ಏನು ಮಾಡ್ರು ಆಕಿ ನನಗೆ ಇಂಥವ್ ರಾಕ್ಷಸ ಭಾಳ ತಿರುಗಲತ್ಯಾವತ್ತ, ಹಿಂಗೆ ಸೀತಾ ಒಪ್ಪುಗೋಳಾಗಿಳ ಅಂದಾಗ ಆವಾಗ ಅಂದಿವ, ಹಂಗೇನಿಲ್ಲದ ಹನುಮಂತ, ಸೀತಾ ನನಗೊಂದು ಕೂನ ಕೊಟ್ಟಾಳ.
ಹಾ ಹಾ ಏನತ್ತ? ಹಾ ನನಗೊಂದು ಖೂನ ಕೊಟ್ಟಾಳ.
ಏನಂತ ಹೇಳಿ, ಈಗ ನಾವು ಸಿಕ್ಕೇದ ಉಂಗುರತ್ತೀವು, ಹೊನ್ನುಂಗುರತ್ತೀವು, ಈಗ ನಾನಾ ಥರ ಉಂಗುರ ಹೆಸರು ಬೇರೆ ಇಟ್ಟಿವು, ಅದು ಹೊನ್ನುಂಗುರ ಅಂತ ಹೇಳಿ ನನಗೊಂದು ಉಂಗುರ ಕೊಟ್ಟಾಳಕಿ, ತಗೋ ಇದನ್ನ ಉಂಗುರ ಓದ ಕೂಡು ಸೀತಾನ ಕೈಯಾಗ, ಇದನ್ನು ತೋರಿಸಿ ಅಂದ್ರೆ ನೀನೇ ರಾಮನ ಭಕ್ತತ್ತು ಒಪ್ಪತಾಳಕಿ.
ಹಾ ಹಾ ಅತಿವು. ಹಾ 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 ತೋರ್ಸಿ ಖೂನ ಹಿಡಿತಾಳ.
ಕೂನ ಹಿಡಿತಾಳ, ಇದ ನಿನ್ನ ಕೂನ ಕೊಟ್ಟ ಇದೀವಿ ನಾವು.
ಹಾ ಇನ್ನ ಕೊಡ್ತಾರ ಕರೆ.
ಈಗಿನ ಟೈಮ್ದೊಳಗನು ಕೊಡ್ತಾರ, ಸಾಕರ್ ಪುಡ ಮಾಡ್ತಾರೆ, ಈಗ ಉಂಗುರ ಹಾಕ್ತಾರೆ, ಕರೆ ಈಗ ಹಾಕೋದು ಬಿಟ್ಟಾರಿ ವಿಶೇಷ.
ಹಾ ಹಾಕ್ತಾರ, ವಿಶೇಷ ಹಾಕಂಗಿಲ್ಲ.
ಯಾಕ ಇದ್ರ ಚಟ ಸುಮಾರು ಬಿದ್ದತ್ರಿ ಗಂಡ ಹಾಡೋದ್ರದು.
ಯಾಕ? ಹಾ ಹಾ ಹಾ
ಇದು ಉಂಗುರ ಹಾಕಂಟ್ಲೆ ಉಂಗುರ ಹೋದ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿಲ ಕುಡಿದು ಬೀಳಾತಿದ್ರಿ ಗಟಾರ ದಾಂಡಿಗೆ.
ಅದಕ್ಕೆ ಬಿಟ್ಟಾರ.
ಈಗ ಉಂಗುರ ಹಾಕೋದು ಬಿಟ್ಟಾರ.
ಹಾ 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 ಹಾ
ನೂರು ರೂಪಾಯಿ ಸೂಟ, ದೋನ್ಶೆ ರೂಪಾಯಿ ಬೂಟ, ಮುಗೀತು ಸಾಕರ್ ಪುಡ ಚಲೋ.
ಹಾ
ಯಾದಿ ಮ್ಯಾಗ ಸ್ಯಾದಿ, ಸೈಕಲ್ ಮ್ಯಾಗ ಗಾದಿ.
ಇರ್ಲಿ ಇರ್ಲಿ.